ನಾನು ಯಾವಾಗಲೂ ಅಷ್ಟೇ, ಮಹಾಭಾರತ ಆಗಲಿ ಅದು ರಾಮಾಯಣ ಆಗಲಿ, ಅದನ್ನು ಯಾವಾಗಲೂ ನಾವು ಅಧ್ಯಯನ ಮಾಡಬೇಕಾದ್ರೆ ಅದನ್ನು ಮನಃಶಾಸ್ತ್ರೀಯ ದೃಷ್ಟಿಯಿಂದ ನೋಡಬೇಕು. ಈಗ ಸುಮ್ಮನೆ ರಾಮ ಸೀತೆಯನ್ನು ಮದುವೆ ಆದಂತೆ, ಏನೋ ಒಂದು ಮನೇಲಿ ಜಗಳ ಆಯ್ತಂತೆ, ಕಾಡಿಗೆ ಹೋದ್ನಂತೆ, ಕಾಡಲ್ಲಿ ಸೀತೆಯನ್ನು ರಾವಣ ಅಪಹರಣ ಮಾಡಿದ್ನಂತೆ, ಅಪಹರಿಸಿದ್ನಂತೆ, ಆ ಸೀತೆಯನ್ನು ಹೊತ್ಕೊಂಡು ಹೋದ್ನಲ್ಲ ಅಂತ ಈ ರಾಮ ಲಕ್ಷ್ಮಣರು ಸೀತೆಯನ್ನು ಹುಡುಕೊಂಡು ಹೊರಟರು. ಅಲ್ಲಿ ಹನುಮಂತ ಸಿಕ್ಕ, ಸುಗ್ರೀವ ಸಿಕ್ಕ, ವಾಲಿಯ ವಧೆ ಆಯಿತು. ಆ ನಡುವೆ ನೂರಾರು ರಾಕ್ಷಸರ ವಧೆ ಆಯಿತು, ಅಂದರೆ ಸಾವು, ಕೊಂದರು ರಾಮ ಲಕ್ಷ್ಮಣರು. ಸಮುದ್ರಕ್ಕೆ ಸೇತುವೆ ಕೊಟ್ಟಿದ್ರು. ರಾವಣ ರಾಜ ಲಂಕಾ ರಾಜ್ಯಕ್ಕೆ ಹೋದರು, ಅಲ್ಲಿ ರಾವಣನನ್ನು ಸಂಹಾರ ಮಾಡಿದ್ರು, ಸೀತೆಯನ್ನು ತಗೊಂಡು ಬಂದರು. ಇದನ್ನು ನಾವು ಕೇವಲ ಕಥೆಯಾಗಿ ಓದಿ ಸುಮ್ಮಿಟ್ಬಿಟ್ರೆ ಅದಕ್ಕೆ ಬಹುಶಃ ಅದೊಂದು ಕಥೆಯಾಗಿ ಉಳ್ಕೊಂಡ್ಬಿಡುತ್ತೆ. ಆದರೆ ಅದು ಒಂದು ಇಡೀ ಮಾನವ ಕುಲಕ್ಕೆ ಹೆಜ್ಜೆ ಹೆಜ್ಜೆಗೂ ವಾಲ್ಮೀಕಿಯವರು ಒಂದು ಮನಃಶಾಸ್ತ್ರವನ್ನು ಕೊಡ್ತಾ ಹೋಗ್ತಾರೆ. ಅಂದರೆ ಅವರು ವಾಲ್ಮೀಕಿಯವರು ಇದರಲ್ಲಿ ಸಂದೇಶ ಇದೆ ಅಂತ ಏನು ಬಿಡಿಸಿ ಹೇಳೋದಿಲ್ಲ, ಅವರು ಸುಮ್ಮ ಕಥೆ ಹೇಳ್ಕೊಂಡು ಹೋಗ್ತಾರೆ. ಆದರೆ ನಾವು ಪ್ರಾಜ್ಞರಾಗಿ ಅಥವಾ ವಿವೇಕಿಗಳಾಗಿ ಅಲ್ಲಿಂದ ಒಂದು ಜ್ಞಾನವನ್ನು ನಾವು ತಗೊಳ್ಬೇಕು ಅಂದಾಗ ಆ ರಾಮಾಯಣ, ಮಹಾಭಾರತ ಈ ಧರ್ಮ ಗ್ರಂಥಗಳಲ್ಲಿ ಅಡಗಿರುವ ನಮ್ಮ ಬದುಕಿಗೆ ಉಪಯೋಗವಾಗ್ತಕ್ಕಂಥದ್ದು ಧರ್ಮ ಅಂದ್ರೆ ಏನು, ಅಧರ್ಮ ಅಂದ್ರೆ ಏನು, ಸುಳ್ಳು ಯಾವುದು, ಸತ್ಯ ಯಾವುದು, ಇದನ್ನು ನಾವು ಸರಿಯಾಗಿ ಅರ್ಥ ಮಾಡಿಕೊಳ್ಬೇಕು. ರಾಮಾಯಣದ ಕುರಿತು ನಾನು ನಿಮಗೊಂದು ಚಿಕ್ಕ ಕತೆ ಹೇಳ್ತೀನಿ. ಅಂದರೆ ನಾವು ಯಾವುದೋ ಒಂದು ಹೆಣ್ಮಗಳನ್ನ ಅಪ್ಪಿಕೊಂಡು ಮಾತ್ರಕ್ಕೆ ಅದು ಅಶುದ್ಧ ಆಗೋಯ್ತಾ, ಅಥವಾ ನಾವು ಯಾವುದೋ ಒಂದು ಹೆಣ್ಣನ್ನು ಬೆತ್ತಲೆಯಾಗಿ ನೋಡೋದು ಮಾತ್ರಕ್ಕೆ ಅದು ಅಶುದ್ಧ ಆಗೋಯ್ತಾ? ಅಂದರೆ ಆಂಜನೇಯನಂತಹ, ಅಂದರೆ ರಾಮದೂತನಾದಂತಹ ಹನುಮಂತನಿಗಿಂತ ಬ್ರಹ್ಮಚಾರಿ ಯಾರೂ ಇರಲಿಲ್ಲ. ಆತ ಹುಟ್ಟು ಬ್ರಹ್ಮಚಾರಿ. ಆ ಹನುಮಂತ ಕೂಡ ಹೆಣ್ಣು ಮಕ್ಕಳನ್ನು ಬೆತ್ತಲೆಯಾಗಿ ನೋಡ್ತಾನೆ. ಆಗ ನನ್ನ ಬ್ರಹ್ಮಚರ್ಯ ಹಾಳಾಯ್ತಾ ಅಂತ ಹನುಮಂತನಿಗೆ ಅನ್ಸ್ಲಿಕ್ಕೆ ಶುರುವಾಗುತ್ತೆ. ಆ ಪರಿಸ್ಥಿತಿ ಏನು ಅಂದರೆ, ಅದು ಯಾವಾಗ ನಡೀತು ಅಂದರೆ, ಸೀತಾಮಾತೆಯನ್ನ ರಾವಣ ಅಪಹರಿಸಿರ್ತಾನೆ. ಕಾರಣಗಳು ನೂರಾರಿದ್ದಾವೆ. ಅದರಲ್ಲಿ ಬಹಳ ಮುಖ್ಯವಾಗಿ ಶೂರ್ಪನಖಿಯ ಮೂಗನ್ನ ಈ ರಾಮ ಲಕ್ಷ್ಮಣರು, ಶೂರ್ಪನಖಿ ಅಂದರೆ ರಾವಣನ ಸೋದರಿಯ ಸಮಾನಲಾದಂಥವಳು, ಅಂದರೆ ಸ್ವಂತ ಸೋದರಿಯಲ್ಲ, ಸೋದರಿಯ ಸಮಾನ. ಆ ಶೂರ್ಪನಖಿ ರಾಮ ಲಕ್ಷ್ಮಣರನ್ನ ಆಸೆಪಟ್ಟು ಮದುವೆ ಆಗಬೇಕು ಅಂತ ಬಂದಾಗ, ನಾವಿಬ್ರು ಏಕಪತ್ನಿ ವ್ರತಸ್ಥರು, ನಾವು ಒಂದು ಹೆಣ್ಣ ನನ್ನ ನಮ್ಮ ಹೆಂಡತಿಯನ್ನು ಹೊರತುಪಡಿಸಿ ಬೇರೆ ಯಾವ ಹೆಣ್ಣನ್ನು ನಾವು ಮದುವೆ ಆಗುವುದಿಲ್ಲ ಅಂತ ಅವರು ಹಠ ಹಿಡಿದಾಗ, ನನ್ನನ್ನೇ ಹಿಂಗೆ ಮದುವೆ ಆಗಲ್ಲ ಅಂದ್ಬಿಟ್ರಲ್ಲ ಅಂತ ಅವರನ್ನು ಕೊಲ್ಲೋಕೆ ಹೋದಾಗ, ಅಥವಾ ಸೀತೆಯನ್ನ ಕೊಲ್ಲೋಕೆ ಹೋದಾಗ, ಅಥವಾ ಅವ್ರ ಮೇಲೆ ಹಲ್ಲೆ ಮಾಡ್ಲಿಕ್ಕೆ ಹೋದಾಗ ರಾಮ ಲಕ್ಷ್ಮಣರಿಗೆ ಕೋಪ ಬಂದು ಆ ಶೂರ್ಪನಖಿಯ ಮೂಗನ್ನ ಕತ್ತರಿಸ್ತಾರೆ. ಆ ಶೂರ್ಪನಖಿ ಹೋಗಿ ರಾವಣನಲ್ಲಿ ದೂರು ಹೇಳ್ತಾಳೆ, ಇಂಥ ಇಬ್ರು ಆ, ಏನು ಜಟಾಧಾರಿಗಳು, ಬಿಲ್ಲು ಬಾಣವನ್ನು ಹೊತ್ತುಕೊಂಡು ಕಾಡಲ್ಲಿರುವ ಆ ಪರದೇಶಿಗಳ ಥರ ಬದುಕೋ ಇಬ್ಬರು ನನ್ನ ಮೇಲೆ ಹಿಂಗೆ ಹಲ್ಲೆ ಮಾಡಿದ್ದಾರೆ, ನಮ್ ನನಗೆ ಅವಮಾನ ಆಯಿತು, ನೀನು ಸೇಡು ತೀರಿಸ್ಕೊ ಅಂದಾಗ ಅದೊಂದು ಕಾರಣ ರಾವಣ ರಾಮ ಲಕ್ಷ್ಮಣರ ಮೇಲೆ ಹಲ್ಲೆ ಮಾಡ್ಲಿಕ್ಕೆ. ಇನ್ನೊಂದು ಕಾರಣ, ಈ ಸೀತೆಯ ಸ-, ಸ್ವಯಂವರ, ಅಂದ್ರೆ ಸೀತೆಯ ಯಾರು ಮದುವೆ ಆಗ್ಬೇಕು ಅನ್ನೋ ವಿಚಾರಕ್ಕೆ ಬಂದಾಗ ಅಲ್ಲಿ ಒಂದು ಶಿವಧನಸ್ಸನ್ನ ಇಟ್ಟು, ಅಲ್ಲೊಂದು ಧನಸ್ಸನ್ನ ಇಟ್ಟು, ಆ ಧನಸ್ಸನ್ನ ಯಾರು ಎತ್ತುತ್ತಾನೆ ಅವನಿಗೆ ಆ, ಸೀತೆಯನ್ನು ಕೊಟ್ಟು ಮದುವೆ ಮಾಡೋದು ಅಂತ. ಆ ಸ್ವಯಂವರಕ್ಕೆ ಈ ಲ-, ರಾವಣ ಕೂಡ ಬಂದಿದ್ದ. ಆದ್ರೆ ಸೀತೆ ರಾಮನಿಗೆ ಸಿಕ್ಲು, ರಾವಣನಿಗೆ ಸಿಗ್ಲಿಲ್ಲ. ಅಂದ್ರೆ ಅದೊಂದು ಕೋಪ, ಅರೆ ಸೀತೆ ನನಗೆ ಸಿಗ್ಲಿಲ್ವಲ್ಲ ಅನ್ನೋದೊಂದು ಕೋಪ ಬೇರೆ ಇತ್ತ. ಈಗ ಒಳ್ಳೆ ಸಮಯ ಅಂದುಕೊಂಡು ಸೀತೆಯನ್ನ ಅಪಹರಣ ಮಾಡ್ದ. ರಾಮ ಲಕ್ಷ್ಮಣರು ಹುಡುಕೊಂಡು ಹೊರಟರು. ಅಲ್ಲಿ ಮಧ್ಯದಲ್ಲಿ ಆ, ಕಿಷ್ಕಿಂದೆಗೆ ಬರ್ತಾರೆ. ಕಿಷ್ಕಿಂದೆ ಅಂದ್ರೆ ಈ ವಾಲಿ ಸುಗ್ರೀವ ಅನ್ನೋ ಅಣ್ಣ ತಮ್ಮಂದಿರು ಆಳ್ತಾ ಇರ್ತಕ್ಕಂತಹ ಒಂದು ರಾಜ್ಯ, ಅಂದ್ರೆ ಅದು ಇವತ್ತಿನ ಕರ್ನಾಟಕವೇ ಹೌದು. ಆ ಕಿಷ್ಕಿಂದಾಗೆ ಬಂದಾಗ ಅಲ್ಲಿ ಹನುಮಂತನ ಪರಿಚಯವಾಗುತ್ತೆ. ಹನುಮಂತನ ಪರಿಚಯವಾದ ಮೇಲೆ ಹಾಗೆ ಸುಗ್ರೀವ ಮತ್ತು ಈ ರಾಮನ ನಡುವೆ, ರಾಮ ಲಕ್ಷ್ಮಣರ ನಡುವೆ, ಸುಗ್ರೀವ ಮತ್ತೆ ರಾಮನ ನಡುವೆ ಒಂದು ಒಪ್ಪಂದ ಆಗುತ್ತೆ. ಯಾಕಂದ್ರೆ ಸುಗ್ರೀವನ ಅಣ್ಣ ವಾಲಿ ಅವನು ಈ ಸುಗ್ರೀವನ ರಾಜ್ಯವನ್ನ ಕಿತ್ತುಕೊಂಡು ಸುಗ್ರೀವನ ಹೆಂಡತಿಯನ್ನು ಕೂಡ ಕಿತ್ಕೊಂಡಿರ್ತಾನೆ. ನೀನು ನನಗೆ ರಾಮನಲ್ಲಿ ಹೇಳಿಕೊಳ್ಳೋದು ಸುಗ್ರೀವ, ಹೇ ಪ್ರಭು ರಾಮಚಂದ್ರ, ನೀನು ನನ್ನ ಅಣ್ಣ ವಾಲಿ ಇದ್ದಾನಲ್ಲ, ಅವನನ್ನ ಸೋಲಿಸ್ಲಿಕ್ಕೆ ನೀನ್ ಸಹಾಯ ಮಾಡು. ಯಾಕಂದ್ರೆ ಅವನು ನನ್ನ ಹೆಂಡತಿ ಕಿತ್ಕೊಂಡಿದ್ದಾನೆ, ನನ್ನ ರಾಜ್ಯ ಕಿತ್ಕೊಂಡಿದ್ದಾನೆ, ಸ್ವಂತ ಅಣ್ಣ. ನನ್ನ ಹೆಂಡತಿ ಮತ್ತೆ ನನ್ನ ರಾಜ್ಯವನ್ನ ಮರಳಿ ಪಡೆಯೋದಿಕ್ಕೆ ರಾಮಚಂದ್ರ ನೀನ್ ನನಗ್ ಸಪೋರ್ಟ್ ಮಾಡು, ನಿನ್ನ ಸೀತೆಯನ್ನು ಹುಡುಕ್ಲಿಕ್ಕೆ ನಾನ್ ಸಪೋರ್ಟ್ ಮಾಡ್ತೀನಿ ಅಂತ ಹೇಳ್ದ. ಸರಿ ಆಯ್ತು, ವಾಲಿಯನ್ನ ಕೊಂದಾಯ್ತು, ಈ ಸುಗ್ರೀವನ ಹೆಂಡತಿಯನ್ನು ಕೂಡ ಸುಗ್ರೀವನಿಗೆ ವಾಲಿಯಿಂದ ಬಿಡಿಸಿ ಸುಗ್ರೀವನಿಗೆ ಕೊಟ್ಟಾಯ್ತು. ಈಗ ಸೀತೆಯನ್ನು ಹುಡುಕೋ ಕೆಲಸ, ಯಾಕಂದ್ರೆ ಮಾತು ಕೊಟ್ಟಿದ್ದಾನೆ, ನೀನ್ ನನಗ್ ಸಹಾಯ ಮಾಡು, ನಾನ್ ನಿನಗೆ ಸಹಾಯ ಮಾಡ್ತೀನಿ ಅಂತ. ಸರಿ, ಈಗ ಸೀತೆಯನ್ನ ಹುಡುಕ್ಲಿಕ್ಕೆ ದಶ ದಿಕ್ಕುಗಳಿಗೂ ಈ ವಾನರರು ಆ ದಶ ದಿಕ್ಕುಗಳಿಗೂ ಹೋಗ್ತಾರೆ. ಸೀತೆ ಸಿ ಎಲ್ಲಿದ್ದಾಳೆ ಅಂತ ಗೊತ್ತಾದ್ರೆ ಅಲ್ಲಿಗೆ ನೇರವಾಗಿ ಹೋಗಿ ದಾಳಿ ಮಾಡೋದು ಒಂದು, ಎಲ್ಲಿದ್ದಾಳೆ ಅಂತ ಗೊತ್ತಿಲ್ಲದೆ ಹೋದಾಗ ಮೊದಲು ಏನಾಗಬೇಕು, ಎಲ್ಲಿದ್ದಾಳೆ ಅಂತ ತಿಳ್ಕೊಳ್ಳೋ ಕೆಲಸ ಆಗಬೇಕು. ಅದಕ್ಕೆ ಈ ಕಪಿಗಳನ್ನ ದಶದಿಕ್ಕುಗಳಿಗೂ ನೀನ್ ಈ ಮೂಲೆಗೆ ಹೋಗು, ನೀನ್ ಈ ಮೂಲೆಗೆ ಹೋಗು, ಎಲ್ಲ ಕಡೆ ನೋಡ್ಕೊಂಡು ಬನ್ನಿ ಅಂತ ಈ ಕಪಿಗಳನ್ನ ಕಳಿಸಲಾಗುತ್ತೆ. ಆಗ ಲಂಕೆಯ ಕಡೆ ಹೊರಟವನು ಈ ಹನುಮಂತ, ರಾಮದೂತ, ಹ್ಮ್ ಮಾರುತಿ. ಈ ಹನುಮಂತ ಲಂಕೆಗೆ ಹೋಗ್ತಾನೆ. ಹಾಗೆ ಹೋಗೋಕ್ಕಿಂತ ಮುಂಚೆ ರಾಮ ಹನುಮಂತನಿಗೆ ಒಂದು ಉಂಗುರವನ್ನು ಕೊಡ್ತಾನೆ. ನೋಡಪ್ಪ, ನಿನಗೇನಾದ್ರೂ ನೀನೊಬ್ಬನಿಗೆ ಸೀತೆಯನ್ನು ಹುಡುಕುವ ಶಕ್ತಿ ಇರೋದು ನಿನ್ನೊಬ್ಬನಿಗೆ, ಹಾಗಾಗಿ ನಿನ್ನ ಮೇಲೆ ನಂಬಿಕೆ ಇಟ್ಟು ನಾನು ನಿನಗೆ ಈ ಸೀತೆಯನ್ನ ಆ ಶೋಧಿಸುವ, ಎಲ್ಲಿದ್ದಾಳೆ ಅಂತ ಹುಡುಕುವ ಜವಾಬ್ದಾರಿ ನಿನಗೆ ವಹಿಸಿದ್ದೀನಿ. ಮತ್ತೆ ನಿನಗೆ ನನ್ನ ನನ್ನ ಮೇ ನನಗೆ ನಿನ್ನ ಮೇಲೆ ಪರಮ ನಂಬಿಕೆ, ಹಾಗಾಗಿ ನಿನಗೆ ಸೀತೆ ಸಿಗ್ತಾಳೆ. ಆ ಸೀತೆಗೆ ನೀನು ರಾಮನ ಕಡೆಯವನು ಅಂತ ಗೊತ್ತಾಗ್ಬೇಕಲ್ಲ. ಯಾಕಂದ್ರೆ ರಾವಣನ ಈ ಅಟ್ಟಹಾಸ, ದೌರ್ಜನ್ಯ, ಯಾರು ಸೀತೆಗೆ ಸಹಾಯ ಮಾಡ್ಲಿಕ್ಕೆ ಹೋದ್ರು ಓಹೋ ಇವು ಇವನು ರಾವಣನ ಕಡೆಯವಳೇ ಇರ್ಬೋದು ಅಂತ ಸೀತೆ ಅನುಮಾನ ಪಡ್ತಾಳೆ. ನೀನು ರಾಮನ ಕಡೆಯವನು ಅಂತ ತಿಳಿಸ್ಲಿಕ್ಕೆ ತಗೋ ಈ ಉಂಗುರವನ್ನ ಸೀತೆಗೆ ತೋರಿಸು, ಆ ಉಂಗುರವನ್ನು ತೋರಿಸಿ ಆದ್ಮೇಲೆ ನೀನು ನನ್ನ ಕಡೆಯವನು ಅಂತ ಸೀತೆ ನಂಬುತ್ತಾಳೆ ಅಂತ ಒಂದು ಉಂಗುರವನ್ನು ಕೊಟ್ಟು ಕಳಿಸ್ತಾನೆ. ಹಾಗೆ ಕಳಿಸಿ ಸಮುದ್ರವನ್ನು ಹಾರಿ ಲಂಕೆಗೆ ಹೋದ ಮೇಲೆ ನೋಡಿ, ಇಲ್ಲೊಂದು ಅದ್ಭುತವಾದ ಮನಃಶಾಸ್ತ್ರ ಬರುತ್ತೆ. ಆಂಜನೇಯ ಸ್ವಯಂ ಒಬ್ಬ ಬ್ರಹ್ಮಚಾರಿ, ಆ ಮಹಾನುಭಾವ ಎಂಥ ಶಕ್ತಿಶಾಲಿ. ಆದರೆ ರಾಮನ ವಿಚಾರಕ್ಕೆ ಬಂದಾಗ ರಾಮನನ್ನ ತಂದೆ ಎಂದು ಭಾವಿಸಿದ, ಸೀತೆಯನ್ನ ತನ್ನ ತಾಯಿ ಅಂತ ಭಾವಿಸಿದ. ಹಾಗೆ ಸೀತೆಯನ್ನು ಹುಡುಕೊಂಡು ಹೊರಟು ಲಂಕೆಗೆ ಹೋದಾಗ ಅಲ್ಲಿ ಲಂಕಿಣಿಯ, ಅಂದ್ರೆ ಲಂಕೆಯನ್ನ ಕಾಯ್ತಕ್ಕಂಥವಳು, ಈಗ ನಿಮಗೆ ಗ್ರಾಮ ದೇವರು ಅಂತ ಇರ್ತಾರೆ, ಗ್ರಾಮವನ್ನ ಕಾಯ್ತಕ್ಕಂಥವ್ರು, ಹಾಗೆ ಲಂಕೆಯನ್ನ ಕಾಯ್ತಕ್ಕಂಥ ಲಂಕಿಣಿ ಇರ್ತಾಳೆ. ಅವಳ ಜೊತೆ ಯುದ್ಧ ಆಗುತ್ತೆ. ಕಡೆಗೆ ಲಂಕಿಣಿ ಕೂಡ ಹೋಗಪ್ಪ ಒಳಗಡೆ ಅಂತ ಅವಳು ಅವಕಾಶ ಮಾಡಿಕೊಡ್ತಾಳೆ. ಯಾಕಂದ್ರೆ ಅವಳಿಗೂ ಒಂದು ಶಾಪ ಇರುತ್ತೆ, ಅದು ಶಾಪ ವಿಮೋಚನೆ ಆಗುತ್ತೆ. ಅವಳು ತನ್ನ ರಾಕ್ಷಸ ತತ್ವದಿಂದ ಹೊರಗಡೆ ಬಂದು ಹನುಮಂತನಿಗೆ ಒಳಗಡೆ ಹೋಗ್ಲಿಕ್ಕೆ ಅವಕಾಶ ಮಾಡಿಕೊಡ್ತಾಳೆ. ನೋಡಿ, ಇಲ್ಲೊಂದು ವಿಚಿತ್ರ ಇದೆ. ಹನುಮಂತ ಹಾಗೆ ಲಂಕಾ ಪ್ರವೇಶವನ್ನ ಮಾಡಿದಾಗ ಗೊತ್ತಲ್ಲ, ರಾಕ್ಷಸರ ರಾಜ್ಯ ಅಂದ್ರೆ ಅಲ್ಲಿ ಗುಂಡು ತುಂಡು, ಮದ್ಯಪಾನ, ಧೂಮಪಾನ, ಈ ಹೆಣ್ಣು ಗಂಡು, ಕಾಮ, ಲೈಂಗಿಕತೆ ಅದೆಲ್ಲ ಬೀದಿ ಬೀದಿಯಲ್ಲಾಗುವಷ್ಟು, ಅಂದ್ರೆ ಅವರು ನಾಗರಿಕತೆಯಿಂದ ಬಹಳ ದೂರ, ರಾಕ್ಷಸತನವೇ ತುಂಬಿ ತುಳುಕ್ತಾ ಇದ್ದಂತಹ ಲಂಕಾ ಸಾಮ್ರಾಜ್ಯದಲ್ಲಿ ಈ ಹನುಮಂತ ಲಂಕೆಗೆ ಪ್ರವೇಶ ಮಾಡಿದಾಗ ರಾತ್ರಿಯ ಸಮಯ. ಈಗ ಸೀತಾಮಾತೆ ಎಲ್ಲಿದ್ದಾಳೆ ಅಂತ ಹುಡುಕಬೇಕಲ್ಲ. ಈತ ಹಾಗೆ ರಾವಣನ ಅರಮನೆಯ ಹತ್ತಿರ ಬಂದಾಗ ನೋಡಿ, ನಿಮಗೆ ಇವತ್ತಿನ ರಾಜಕಾರಣಿಗಳ ಮನೆಯಲ್ಲೇ ಗುಂಡು ತುಂಡು, ಹೆಣ್ಮಕ್ಕಳ ನೃತ್ಯ ಇದೆಲ್ಲ ಇರುತ್ತೆ. ಅದು ಒಂಥರ ಲಂಕೆ. ಈ ರಾಜಕಾರಣಿಗಳು ಎಲ್ಲರೂ ಅಲ್ಲ, ಬಟ್ ಈ ಕೆಲವರು ಉಳ್ಳವರು, ಅದರಲ್ಲೂ ರಾಜಕಾರಣಿಗಳು ರಾವಣನಿಗಿಂತ ಏನು ಕಡಿಮೆ ಇಲ್ಲ. ಹ್ಮ್ ಅವರನ್ನ ಸಂಹರಿಸುವ ರಾಮ ಅಂದ್ರೆ ಮತದಾರರು. ಎಲ್ಲಿಯವರೆಗೂ ಮತದಾರ ಅನ್ನೋ ರಾಮ ಎಚ್ಚರಗೊಳ್ಳೋದಿಲ್ವೋ ಅಲ್ಲಿಯವರೆಗೂ ರಾಜಕಾರಣಿಗಳು ಅನ್ನೋ, ಅದರಲ್ಲೂ ಕೆಲವು ಹಣ ಮಾಡಿ ತನ್ನ ಸಂಸಾರ ತನ್ನ ವಂಶವನ್ನು ಉದ್ಧಾರ ಮಾಡ್ಕೊಳ್ಳೋಕೆ ಬಂದಿರುವಂತಹ ದುಷ್ಟ ರಾಜಕಾರಣಿಗಳು ರಾವಣನ ಹತ್ತು ತಲೆಯಂತೆ ನೂರು ತಲೆ ಎತ್ಕೊಂಡು ಅವರಿಲ್ಲೇ ಇರ್ತಾರೆ. ಬಿಡಿ, ಆ ವಿಚಾರ ಬಿಟ್ಟಣ. ಈಗ ಹನುಮಂತ ಲಂಕೆಗೆ ಪ್ರವೇಶ ಮಾಡಿದ್ದಾನೆ, ರಾವಣನ ಅರಮನೆ ಹತ್ರ ಬಂದಿದ್ದಾನೆ. ಅಲ್ಲಿ ನೋಡ್ತಾನೆ, ರಾತ್ರಿ ಸಮಯ, ಮಧ್ಯರಾತ್ರಿ ಆಗಿದೆ, ಎಲ್ಲರೂ ಮಲಗಿದ್ದಾರೆ.
ಆದ್ರೆ ಈತ ರಾ ಹನುಮಂತನಿಗೆ ನೋಡಿ, ದುರಾದೃಷ್ಟವಶಾತ್ ಅಥವಾ ಅದೃಷ್ಟವಶಾತ್ ಅಲ್ಲಿ ಮಂತ್ರಿಗಳನ್ನ, ರಾಜರನ್ನ, ಸೇನಾಧಿಪತಿಗಳನ್ನ ಸಂತೋಷಗೊಳಿಸಲಿಕ್ಕೆ ಅನೇಕ ನೃತ್ಯರು, ಅಂದ್ರೆ ನೃತ್ಯಪಟುಗಳು, ಅದರಲ್ಲೂ ಸ್ತ್ರೀ ನೃತ್ಯ ಮಾಡ್ತಕ್ಕಂಥವ್ರು. ಆ ಸ್ತ್ರೀಯರು ಅಂದ್ರೆ ಆ ಡ್ಯಾನ್ಸರ್ಸ್ ಏನಿದ್ದಾರೆ, ಫೀಮೇಲ್ ಡ್ಯಾನ್ಸರ್ಸ್, ಅವರೆಲ್ಲ ಮೈ ಮೇಲೆ ಬಟ್ಟೆ ಇಲ್ಲದೇನೆ, ಪ್ರಜ್ಞೆ ಇಲ್ಲದೇನೆ ಕುಡಿದು ತಿಂದು ಒಬ್ರು ಮೇಲೊಬ್ರು ಬಿದ್ದಿದ್ದಾರೆ. ಅಂದ್ರೆ ಗುಪ್ತಾಂಗಗಳು ಕಾಣುವ ರೀತಿಯಲ್ಲಿ ಬಿದ್ದು ಮೈ ಮರೆತು ಮಲಗಿದ್ದಾರೆ. ಹನುಮಂತ ಅದನ್ನು ನೋಡ್ಬಿಡ್ತಾನೆ. ಯೋಚನೆ ಮಾಡಿ, ಆ ಬ್ರಹ್ಮಚರ್ಯವನ್ನೇ, ಅಂದ್ರೆ ಆತ ಬದುಕಿನುದ್ದಕ್ಕೂ ಕೂಡ ಬ್ರಹ್ಮಚರ್ಯವನ್ನೇ ಕಾಪಾಡಿಕೊಂಡು ಬಂದಂತ ಆ ಹನುಮಂತನಿಗೆ ಈ ಫೀಮೇಲ್ ಡ್ಯಾನ್ಸರ್ಸ್ ಏನು ರಾವಣನ ಆಸ್ಥಾನದಲ್ಲಿ ಈ ಮಂತ್ರಿಗಳನ್ನ, ರಾಜರುಗಳನ್ನ ಸಂತೋಷಪಡಿಸ್ಲಿಕ್ಕೆ, ಅವರ ಲೈಂಗಿಕತೆಯನ್ನ ತೀರಿಸ್ಲಿಕ್ಕೆ ಇದ್ದಂತಹ ಈ ಈ ಸ್ತ್ರೀಯರು ಏನಿದ್ರು, ಈ ಕುಡಿದು ತಿಂದು ಮಧ್ಯರಾತ್ರಿ ಡ್ಯಾನ್ಸ್ ಎಲ್ಲ ಮುಗ್ದೋಗಿದೆ, ರಾಜರೆಲ್ಲ ಮಲ್ಕೊಂಡಿದ್ದಾರೆ, ಇವರು ಬೀದಿ ಬೀದಿಯಲ್ಲಿ ಒಬ್ರ ಮೇಲೆ ಒಬ್ರು, ಒಬ್ರ ಮೇಲೆ ಕಾಲು, ಒಬ್ರ ಮೇಲೆ ತಲೆ, ಗುಪ್ತಾಂಗಗಳು ಕಾಣುವ ಹಾಗೆ ಅಶ್ಲೀಲವಾಗಿ ಮಲಗಿದ್ದಾರೆ. ಹನುಮಂತ ಇದನ್ನು ನೋಡ್ಬಿಡ್ತಾನೆ. ಈಗ ಹನುಮಂತನಿಗೆ ಏನು ಯೋಚನೆ ಬರುತ್ತೆ? ಅಯ್ಯೋ, ನಾನು ಈ ಇಂತಹ ಅಶ್ಲೀಲವಾದ ದೃಶ್ಯವನ್ನು ನೋಡ್ಬಿಟ್ನಲ್ಲ, ನನ್ನ ಬ್ರಹ್ಮಚರ್ಯ ಹಾಳಾಯ್ತು ಏನು ಅಂದ್ರೆ ಈಗ ಧರ್ಮ ಧರ್ಮದ ಪ್ರಜ್ಞೆ ಆತನಿಗೆ ಶುರುವಾಗುತ್ತೆ, ಗೊಂದಲ. ನಾನೀಗ ನೋಡ್ಬಿಟ್ಟೆ, ಏನು ಮಾಡೋದು? ಈಗ ಅಲ್ಲೊಂದು ವಿಶ್ಲೇಷಣೆ ಬರುತ್ತೆ. ಅಂದ್ರೆ ಯಾವುದಾದ್ರೂ ಸ್ತ್ರೀಯನ್ನ ನಗ್ನವಾಗಿ ನೋಡಿದ ತಕ್ಷಣ ಅದು ಪಾಪವಾ, ಅದು ಬ್ರಹ್ಮಚರ್ಯ ಕೆಡ್ತು ಅಂತ ಅರ್ಥನ? ಇಲ್ಲ. ಅದಕ್ಕೊಂದು ಅದ್ಭುತವಾದ ಡೆಫಿನೇಷನ್ ಇದೆ. ಯಾವುದು ಪಾಪ ಆಗುತ್ತೆ ಅಥವಾ ಯಾವುದು ಆ ಕಲುಷಿತ ವಿಚಾರ ಅಂದ್ರೆ, ನೋಡಿ, ಹನುಮಂತ ಇಂಥ ಅಶ್ಲೀಲವಾದ ಸ್ತ್ರೀಯರನ್ನ, ಈ ಫಿಮೇಲ್ ಡ್ಯಾನ್ಸರ್ಸ್ ಅನ್ನ ನೋಡುವ ಉದ್ದೇಶದಿಂದ ಅಲ್ಲಿಗೆ ಬಂದಿದ್ರೆ ಅದು ತಪ್ಪು. ಆದ್ರೆ ಹನುಮಂತನ ಉದ್ದೇಶ ಅಂತರಂಗದಲ್ಲಿ, ಈಗ ಕಣ್ಣು ಅಶ್ಲೀಲವಾದದನ್ನು ನೋಡ್ತು ಸರಿ, ಆದ್ರೆ ಅಂತರಂಗದಲ್ಲಿ ಅಶ್ಲೀಲತೆಯನ್ನ ಬಯಸುವ ಗುಣ ಆತನಲ್ಲಿರ್ಲಿಲ್ಲ. ಆತ ನೋಡ್ಲಿಕ್ಕೆ ಬಂದಿದ್ದು ರಸ ಸೀತಾ ಮಾತೆಯನ್ನ, ತನ್ನ ಮಾತೆಯಾದ ಸೀತೆಯಲ್ಲೆಲ್ಲಾದ್ರೂ ಇದ್ದಾಳ. ಸೀತೆಯನ್ನ ನೋಡ್ಲಿಕ್ಕೆ ಬಂದಂತ ಹನುಮಂತನಿಗೆ ಈ ಅಶ್ಲೀಲವಾಗಿ ಬಟ್ಟೆಯನ್ನು ತೊಟ್ಟು ಮೈಮೇಲೆ ಪ್ರಜ್ಞೆ ಇಲ್ಲದೆ ಮಲಗಿರುವ ಈ ಹುಡುಗಿಯರನ್ನ ಹನುಮಂತ ನೋಡ್ತಾನೆ. ಈಗ ಆತನಿಗೆ ಒಂದು ಸಮಾಧಾನ, ಏನು? ಯಾಕಂದ್ರೆ ಮೊದಲು ಆತನಿಗನ್ಸಿದ್ದು, ಅಯ್ಯೋ ನಾನು ಇಷ್ಟು ಅಶ್ಲೀಲವಾಗಿರೋ ಹೆಣ್ಮಕ್ಳನ್ನು ನೋಡ್ಬಿಟ್ಟೆ, ನಾನು ನನ್ನ ಬ್ರಹ್ಮಚರ್ಯ ಹಾಳಾಯ್ತೇನೋ ಅಂತ ಆತನ ಯೋಚನೆ ಬಂದ್ ಬಂತಾದ್ರೂ ಕೂಡ ಯೋಚನೆ ಮರುಕ್ಷಣವೇ ಅವನಿಗನ್ಸುತ್ತೆ, ಇಲ್ಲ, ನಾನು ಈ ಸ್ತ್ರೀಯರ ಸಹವಾಸವನ್ನೇ ಬಯಸಿ ಇಂತಹ ನೀಚವಾದ ಅಥವಾ ಇಂತಹ ಅಶ್ಲೀಲವಾದ ಬೆತ್ತಲ ಪ್ರಪಂಚವನ್ನೇ ಬಯಸಿ ನಾನು ಬಂದಿದ್ರೆ ಅದು ಬ್ರಹ್ಮಚರ್ಯ ಹಾಳಾಯ್ತು ಅನ್ಬೋದು. ನಾನು ಬಂದಿದ್ದು ಸೀತಾಮಾತೆಗೋಸ್ಕರ, ಅಚಾನಕ್ಕಾಗಿ ನನ್ನ ಕಣ್ಣಿಗೆ ಅಶ್ಲೀಲವಾದದ್ದು ಬಿತ್ತು ಅಂದ್ರೆ ಅಲ್ಲಿ ನಿನ್ನ ಬ್ರಹ್ಮಚರ್ಯ ಹಾಳಾಗಿಲ್ಲ ಅಂತ.
ನೋಡಿ ಎಷ್ಟು ಚೆನ್ನಾಗಿದೆ. ಅಂದ್ರೆ ಇಲ್ಲೊಂದು ಧರ್ಮ ಇದೆ, ಅಲ್ಲೂ ಇಲ್ಲೊಂದು ಅದ್ಭುತವಾದ ಡೆಫಿನೇಷನ್ ಇದೆ. ಯಾವುದು ನಿನ್ನ ಕಣ್ಣು ನೋಡ್ತು ಆ ಕಾರಣಕ್ಕೆ ನೀನು ಕಲುಷ ಕಲುಷಿತ ಆದೆ ಅಂತ ಅಲ್ಲ. ಆದ್ರೆ ಕಣ್ಣಿನಿಂದ ನೋಡ್ದಲ್ಲ ಅಶ್ಲೀಲತೆ, ಅದನ್ನ ಏ ಬೇಡ ಇದು ನಿರ್ಧಾರ ಮಾಡಬೇಕು. ಕಣ್ಣು ನೋಡ್ಬಿಡುತ್ತೆ, ಅಕಸ್ಮಾತಾಗಿ ಯಾರೋ ಏನೋ ತೋರಿಸ್ಬಿಡ್ತಾರೆ, ಅಥವಾ ಅಕಸ್ಮಾತಾಗಿ ನಮ್ಮ ಕಣ್ಣು ಮುಂದೆ ಏನೋ ಬಂದ್ಬಿಡುತ್ತೆ, ಅಥವಾ ಅಕಸ್ಮಾತಾಗಿ ಏನೋ ಕೆಲವು ವಿಚಾರಗಳು ನಮ್ಮ ಕಣ್ಣಿಗೆ ಬಿದ್ದಾಗ ಅಯ್ಯೋ ನನ್ನ ಕಣ್ಣಿನ ನೋಡ್ಬಿಟ್ನಲ್ಲ ಕಣ್ಣಾರೆ ಆಹಾ ಅಂದ್ಕೊಳ್ಬೇಡಿ. ನಿಮ್ಮ ಉದ್ದೇಶ ಆ ಅಶ್ಲೀಲವಾದ ವಿಚಾರವನ್ನು ನೋಡಲೇಬೇಕು ಅಂತ ಹೋಗಿದ್ದಿದ್ರೆ ನೀವು ಕೆಟ್ರಿ, ಅಥವಾ ಅದು ಅಧರ್ಮ. ಅಕಸ್ಮಾತಾಗಿ ನಿಮ್ಮ ಕಣ್ಗಡೆ ನಿಮ್ಮ ಕಣ್ಣ ಎದುರುಗಡೆ ಅದು ಬಂದಾಗ ಅದನ್ನು ನಿರ್ಲಕ್ಷ್ಯ ಮಾಡಿ. ಹನುಮಂತ ಇಲ್ಲಿ ಅದನ್ನೇ ಲೆಕ್ಕಾಚಾರ ಮಾಡಿಕೊಳ್ತಾನೆ. ಓಹೋ, ನಾನು ಸೀತಾಮಾತೆಯನ್ನು ಹುಡುಕಿ ಬಂದಿದ್ದು, ನಾನು ಈ ಅಶ್ಲೀಲವಾದ ಅಥವಾ ಇಂತಹ ಏನು ಮೈ ಮೇಲೆ ಪ್ರಜ್ಞೆ ಇಲ್ಲದೇನೆ, ಮೈ ಮೇಲೆ ಬಟ್ಟೆ ಇಲ್ಲದೇನೆ ಮಲಗಿರೋ ಇವರನ್ನು ನೋಡ್ಲಿಕ್ಕೆ ನಾನು ಬಂದಿಲ್ಲ, ಹಾಗಾಗಿ ನನ್ನ ಬ್ರಹ್ಮಚರ್ಯ ಕೆಟ್ಟಿಲ್ಲ ಅಂದ್ಕೊಳ್ತಾನೆ. ಸರಿ ಆಯ್ತು, ಹಂಗೆ ಮುಂದುವರಿತಾನೆ. ರಾವಣನ ಅಂತಃಪುರಕ್ಕೆ ಹೋಗುತ್ತಾನೆ. ಅಲ್ಲಿ ರಾವಣ ದುಷ್ಟನಾದರೂ ಕೂಡ ರಾವಣನ ಹೆಂಡತಿಯಾದಂತಹ ಆ ಮಂಡೋದರಿ, ದೇವತೆಂತ ಹೆಣ್ಣು, ಪರಮದೈವ ಭಕ್ತಿ. ಆಕೆ ಎಷ್ಟೋ ಸಾರಿ ಹೇಳಿರ್ತಾಳೆ, ನೋಡ್ರಿ ಅವತಾರ ಪುರುಷ, ಮರ್ಯಾದ ಪುರುಷ ರಾಮನ ಹೆಂಡತಿ ಸೀತೆಯನ್ನು ಹೊತ್ಕೊಂಡು ಬರುವಂತಹ ಬಹಳ ದೊಡ್ಡ ಕೆಲ ತಪ್ಪು ಮಾಡ್ತಾ ಇದ್ದೀರಿ, ಈಗಲೂ ಅವಕಾಶ ಇದೆ, ರಾಮನಿಗೆ ಅವನ ಹೆಂಡತಿಯನ್ನು ಒಪ್ಪಿಸಿ ಕಾಲಿಗೆ ಬಿದ್ದು ಕ್ಷಮೆ ಕೇಳಬಿಡಿ ಅಂತ. ರಾವಣ ಎಲ್ಲಾದರೂ ಉಂಟ ಕೇಳೋದು? ರಾವಣ ಹೇಳ್ತಾನೆ, ನಾನು ಹಂಗೆ ಮಾಡಲ್ಲ, ನನಗೆ ಧರ್ಮ ಏನು ಅಂತ ಗೊತ್ತು, ಆದ್ರೆ ನಾನು ಆಚರಿಸೋದಿಲ್ಲ. ಆ ಧರ್ಮ ಏನು ಮಾಡಬಾರ್ದು ಅಂತ ಗೊತ್ತು, ಆದರೂ ನಾನು ಅದನ್ನೇ ಮಾಡ್ತೀನಿ ಎನ್ನುವಂಥದ್ದು. ಈ ದ್ವಾಪರ ಯುಗದ ಮಹಾಭಾರತದಲ್ಲಿ ದುರ್ಯೋಧನ, ರಾಮಾಯಣದಲ್ಲಿ ರಾವಣ, ಇವರಿಬ್ಬರದ್ದು ಒಂದೇ ಬುದ್ಧಿ. ಸರಿ, ರಾವಣನ ಅಂತಃಪುರಕ್ಕೆ ಹನುಮಂತ ಹೋಗುತ್ತಾನೆ. ಅಲ್ಲಿ ಒಬ್ಳು ಅಂತ ಅದ್ಭುತವಾದ ಸುಂದರಿ, ಮೈತುಂಬ ಬಟ್ಟೆ, ನೋಡ್ಲಿಕ್ಕೆ ಸಂಸ್ಕಾರವಂತಳಾಗಿದ್ದಾಳೆ. ಹನುಮಂತ ಅಂದುಕೊಂಡ ಈಕೆನೇ ನನ್ನ ತಾಯಿ ಸೀತೆ ಅಂತ. ಆತನಿಗೆ ಅನ್ನಿಸ್ತು, ಓ ಈಕೆನೇ ಇರ್ಬೋದು ನನ್ನ ತಾಯಿ ಸೀತೆ ಅಂತ. ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಅನ್ನಿಸ್ತು, ಅಲ್ಲ, ನನ್ನ ತಾಯಿ ಸೀತೆ ಪ್ರಭು ಶ್ರೀರಾಮಚಂದ್ರನ ಹೊರತುಪಡಿಸಿ ಬೇರೆ ಯಾರನ್ನೂ ಕಣ್ಣೆತ್ತಿ ನೋಡಿದವಳು. ರಾವಣನ ಅಂತಃಪುರ ಅಂದ್ರೆ ಇವತ್ತಿಗೆ ಅದನ್ನು ಬೆಡ್ರೂಮ್ ಅಂತ ಕರಿಬೋದು. ರಾವಣನ ಅಂತಃಪುರದಲ್ಲಿ ಸೀತೆ ಬರ್ತಾಳ? ಇಲ್ಲ, ನನ್ನ ತಾಯಿ ಹಾಗೆ ಮಾಡ್ಲಿಕ್ಕಿಲ್ಲ, ಹಾಗಾಗಿ ಇವಳು ಸೀತೆ ಅಲ್ಲ ಅಂತ ನಿರ್ಧಾರ ಮಾಡಿ ಮುಂದೆ ಹೊರಡ್ತಾನೆ. ಮುಂದೆ ಹೋಗ್ತಾನೆ, ಅನೇಕ ವನಗಳನ್ನು ನಾಶ ಮಾಡ್ತಾನೆ. ಆ, ಆಂಜನೇಯನ ಬಾಲಕ್ಕೆ ಬೆಂಕಿ ಹಚ್ಚುತ್ತಾರೆ. ಅಲ್ಲಿ ಸೀತೆ ಸಿಗ್ತಾಳೆ, ಉಂಗುರ ಕೊಡ್ತಾಳೆ. ಸೀತೆಗೆ ಭರವಸೆ ತುಂಬುತ್ತಾನೆ ಹನುಮಂತ, ಖಂಡಿತ ನಾವು ಬರ್ತೀವಿ, ರಾಮ ರಾವಣನನ್ನು ಕೊಂದು ನಿನ್ನನ್ನು ಖಂಡಿತ ರಕ್ಷಣೆ ಮಾಡ್ತಾನೆ. ಹೀಗೆ ಅನೇಕ ವಿಚಾರಗಳು ನಡೀತವೆ. ಅದನ್ನು ನೀವು, ನಾನು ಮಹಾಭಾರತದ ಪ್ರವಚನ ಶುರು ಮಾಡಿದ್ದೀನಿ, ನೀವು ಅಲ್ಲಿ ನೋಡ್ಬೋದು. ಸೊ ಇಲ್ಲಿ ನಾನು ಏನು ಹೇಳಲಿಕ್ಕೆ ಬಂದೆ ನೋಡಿ, ಹನುಮಂತನಿಗೆ ತುಂಡು ಬಟ್ಟೆ ಧರಿಸಿದ ಹೆಣ್ಣು ಮಕ್ಕಳು ಎದುರುಗಡೆ ಸಿಕ್ಕ ಸಿಕ್ಕಿದ ತಕ್ಷಣ ಹನುಮಂತ ಕೆಟ್ಟುಬಿಟ್ಟ ಅಂತಲ್ಲ. ಯಾಕಂದ್ರೆ ಹನುಮಂತನ ಅಂತರಂಗದ ಶುದ್ಧತೆ ಅದು ಹಾಗೆ ಉಳ್ಕೊಂಡಿತ್ತು. ನೀವಾಗೇ ಒಬ್ಬ ಕೆಟ್ಟ ಹೆಂಗಸು ವೇಶ್ಯೆಯ ಮನೆಯನ್ನು ಹುಡುಕೊಂಡು ಹೋದಾಗ ಅದು ದುಷ್ಟತನ. ನೀವು ಏನನ್ನೋ ಹುಡುಕೊಂಡು ಹೊರಟ್ರಿ, ಬಟ್ ಅಲ್ಲಿ ವೇಶ್ಯೆಯರ ಆ ಏನು ವಟಾರಕ್ಕೆ ನೀವು ಹೋದ್ರಿ, ಆಮೇಲೆ ನಿಮಗೆ ಗೊತ್ತಾಯ್ತು ಅಂದ್ರೆ ಅದು ನಿಮ್ ತಪ್ಪಲ್ಲ, ಅದರಿಂದ ಹೊರಗಡೆ ಬನ್ನಿ ಅಷ್ಟೇ. ಅರ್ಥ ಆಯ್ತಲ್ಲ? ಅಂದ್ರೆ ಧರ್ಮ ಧರ್ಮಗಳು ನಿರ್ಧಾರವಾಗುವುದು ಕ್ರಿಯೆಯಿಂದ ಅಲ್ಲ, ಕ್ರಿಯೆಯ ಹಿಂದಿನ ಉದ್ದೇಶ. ಈಗ ಕಣ್ಣು ನೋಡ್ತು, ಅದು ಕ್ರಿಯೆ. ಆದ್ರೆ ಯಾವ ದೃಷ್ಟಿಕೋನದಲ್ಲಿ ನೋಡ್ತು? ಆಹಾ, ಎಷ್ಟು ಏನು ಸುಂದರಿಯರು ಅರೆಬೆತ್ತಲೆಯಾಗಿದ್ದಾರೆ, ಎಷ್ಟು ಚಂದ ಅನ್ನೋ ಕೆಟ್ಟ ದೃಷ್ಟಿಯಿಂದ ನೋಡಿದ್ರೆ, ಅಂದ್ರೆ ನೋಡಿದ್ದು ತಪ್ಪಲ್ಲ, ಏ ಆದ್ರೆ ಕೆಟ್ಟ ದೃಷ್ಟಿಯಿಂದ ನೋಡಿದ್ದು ತಪ್ಪು. ಹಾಗಾಗಿ ಧರ್ಮ ಯಾವುದು, ಅಧರ್ಮ ಯಾವುದು ಅದನ್ನ ಕ್ರಿಯೆ ನಿರ್ಧಾರ ಮಾಡುವುದಿಲ್ಲ, ಕ್ರಿಯೆಯ ಹಿಂದಿನ ಉದ್ದೇಶ ನಿರ್ಧಾರ ಮಾಡುತ್ತೆ ಅಂತ. ಅರ್ಥ ಆಯ್ತಲ್ಲ? ಹಾಗಾಗಿ ನೋಡಿ, ನಾವು ತುಂಬಾ ಸಾರಿ ಕೆಲವೊಮ್ಮೆ ಹಿಂಸೆಯನ್ನ ಮಾಡಿಬಿಡ್ತೀವಿ, ಮಾಡ್ಬೇಕಾಗುತ್ತೆ ಕೂಡ. ಈಗ ಮಕ್ಕಳು, ನಾನು ಇದನ್ನ ಯಾವಾಗಲೂ ಹೇಳ್ತಾ ಇರ್ತೀನಿ, ಒಬ್ಬ ಒಂದು ಮಗು ಮಣ್ಣು ತಿಂತಾ ಇದೆ, ಗೊತ್ತಿಲ್ಲ ಅದಕ್ಕೆ. ಆಗ ತಾಯಿ ಆ ಬಾಯಿ ಮೇಲೆ ಕೈ ಮೇಲೆ ಎರಡೇಟು ಹೊಡಿತಾಳೆ. ಅದು ನೋಡೋರ್ ಕಣ್ಣಿಗೆ ಯಪ್ಪ ಏನ್ ರಾಕ್ಷಸಿ ರಾಕ್ಷಸಿ ನೋಡು, ಮಗುಗೆ ಹಂಗೆ ಹೊಡಿತಾಳೆ ಅಂತ ಹೇಳ್ಬೋದು. ಆದ್ರೆ ಆ ತಾಯಿಯ ಉದ್ದೇಶ ಏನಿತ್ತು? ಮಗು ನಳುಸಬೇಕು ಅನ್ನೋದ ಇಲ್ಲ. ಈಗ ನಾನು ಬಾಯಿ ಮೇಲೆ ಕೈ ಮೇಲೆ ಹೊಡೆದ್ರೆ ಮುಂದೆ ಮಣ್ಣು ತಿನ್ನೋದು ತಪ್ಪಬಹುದು, ಆ ಮಗು ನೆಕ್ಸ್ಟ್ ಮಣ್ಣು ತಿನ್ನಬಾರ್ದು ಅನ್ನೋ, ಅಂದ್ರೆ ಆಕೆಯ ಶಿಕ್ಷೆಯ ಹಿಂದೆ ಶಿಕ್ಷಣ ಇತ್ತು ಅಲ್ವಾ? ಹಾಗಾಗಿ ರಾಮಾಯಣವನ್ನ ನಾನು ಮನಃಶಾಸ್ತ್ರೀಯ ದೃಷ್ಟಿಯಿಂದ ಹೆಚ್ಚು ಆ, ನಿಮಗೆ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಸೊ ನೀವು ನೀವು ಕೂಡ ಬದುಕಲ್ಲಿ ಏನೋ ಒಂದಷ್ಟು ತಪ್ಪುಗಳು ನಿಮ್ಮಿಂದ ಆಗಿರ್ಬೋದು, ಅದು ಗೊತ್ತಿದ್ದಾಯ್ತು ಗೊತ್ತಿಲ್ಲದೆ ಆಯ್ತು. ಅದಕ್ಕೆ ನೋಡಿ, ನಮ್ಮಲ್ಲಿ ಏನಾದರೂ ಯಾರಾದರೂ ತಪ್ಪು ಮಾಡಿದ್ರೆ ಅಯ್ಯೋ ಬಿಡು ಅವನೇನು ಗೊತ್ತಿದ್ದು ಮಾಡೇನ, ನಿನ್ಗೆ ಉದ್ದೇಶ ಅದಿರಲಿಲ್ಲ, ಬಟ್ ಆದರೂ ನಡೀತು ಅಂದಾಗ ಅದು ಕ್ಷಮೆ ಇದೆ. ಆದರೆ ನೀನು ಉದ್ದೇಶಪೂರ್ವಕವಾಗಿಯೇ ಮಾಡಿದೆ ಅಂದಾಗ ಅದಕ್ಕೆ ಕ್ಷಮೆ ಕೊಡ್ಲಿಕ್ಕಿಲ್ಲ. ಅರ್ಥ ಆಯ್ತಲ್ವಾ? ಹಾಗಾಗಿ ಆ, ಸತ್ಯ ಧರ್ಮ ಇವೆಲ್ಲವೂ ಉದ್ದೇಶದ ಮೇಲೆ ನಿರ್ಧಾರವಾಗುತ್ತೆ. ಹ್ಮ್ ಮೇಷ್ಟ್ರು ಮಕ್ಕಳಿಗೆ ಹೊಡಿತಾರೆ, ಹೇ ಹೊಡಿಬಾರ್ದು ಸರ್, ಅದು ಶಿಕ್ಷೆ, ಒಬ್ಬರನ್ನು ನೋಯಿಸ್ದಂಗೆ ಅಂತ ಹೇಳಕ್ಕಾಗುತ್ತಾ? ಆ ಮೇಷ್ಟ್ರು ಹೊಡೆಯುವುದರ ಹಿಂದಿನ ಉದ್ದೇಶ ಅವ ಮಕ್ಕಳು ಉದ್ಧಾರ ಆಗಲಿ ಅಂತ. ಯಾವ ಶಿಕ್ಷೆಯ ಹಿಂದೆ ಉದ್ಧಾರದ ಉದ್ದೇಶವಿರುತ್ತೋ ಆ ಶಿಕ್ಷೆ ಧರ್ಮವೇ ಹೌದು. ಹ್ಮ್ ಅದನ್ನೇ ಭಗವದ್ಗೀತೆಯಲ್ಲಿ ಕೃಷ್ಣ ಕೂಡ ಅರ್ಜುನನಿಗೆ ಹೇಳೋದು, ನೋಡಪ್ಪ ಇವ್ರನ್ನೆಲ್ಲ ನೀನೀಗ ಕೊಲ್ಬೇಕಾಗುತ್ತಲೆಯ. ಅರ್ಜುನನಿಗೆ ಭಯ, ಅಥವಾ ಅವನಿಗೆ ಬದುಕಿನ ಬಗ್ಗೆ ಜಿಗುಪ್ಸೆ ಬಂದ್ಬಿಟ್ಟಿದೆ, ಇವರನ್ನ ಅದರಲ್ಲೂ ನನ್ನೂರನ್ನ ನಾನು ಕೊಲ್ಬೇಕಲ್ಲ ಅನ್ನೋ ಒಂದು ಚಿಂತೆ.
ಆದ್ರೆ ಅವರು ಕೆಟ್ಟವರು ಕಣಪ್ಪ ಅಂತ ಕೃಷ್ಣ ಹೇಳ್ತಾನೆ ಇದ್ದಾನೆ. ನಿನ್ನವರು ಅಂತ ನೋಡ್ಬೇಡ, ಅದೇ ಅವರೆಲ್ಲ ಕೆಟ್ಟವರು ಅಂತ ನೋಡು. ನೀನೊಬ್ಬ ಕ್ಷತ್ರಿಯ, ಕೆಟ್ಟವರ ವಿರುದ್ಧ ಹೋರಾಡೋದು ನಿನ್ನ ಧರ್ಮ. ಅಯ್ಯೋ ನನ್ನ ಸಂಬಂಧಿಕರಲ್ವಾ ಅಂದುಕೊಂಡು ನೀವು ವೀರಪ್ಪನ ಮನೆಯೊಳಗಡೆ ಇಟ್ಕೊಳ್ಳೋಕ್ಕಾಗುತ್ತಾ? ಕೆಟ್ಟವರನ್ನ ನೀವು ಕೆಟ್ಟ ದೃಷ್ಟಿಯಲ್ಲಿ ಅಥವಾ ಆ ಕೆಟ್ಟತನದಲ್ಲಿ ನೋಡಿ ಅವ್ರಿಗೆ ಶಿಕ್ಷಿಸಬೇಕು, ಪರಿ ಬದಲಾಯಿಸಬೇಕು. ಅದನ್ನು ಬಿಟ್ಟು ಅಯ್ಯೋ ನಮ್ಮವರಲ್ವಾ ಅಂತ ಉಗ್ರಗಾಮಿ ಮನೆಯಲ್ಲಿ ಬಾಡಿಗೆ ಮನೆ ಕೊಟ್ಟಂಗಾಗುತ್ತೆ. ಹಂಗಾಗಬಾರ್ದು ಅಂತ. ಸೊ ಧರ್ಮ ಧರ್ಮಗಳ ಅದೊಂದು ಬಹಳ ಸೂಕ್ಷ್ಮವಾದ ವಿಚಾರ. ಅದು ಮೇಲ್ನೋಟಕ್ಕೆ ನಾವು ಓ ಇದು ಧರ್ಮ ಇದು ಅಧರ್ಮ ಅಂತ ನಿರ್ಧಾರ ಮಾಡಲಿಕ್ಕೆ ಬರ್ಲಿಕ್ಕಿಲ್ಲ ಅಂತ.